ಈ ಜಮಖಂಡಿ ತಾಲೂಕದಲ್ಲಿ ಕಂಕನವಾಡಿ ಗ್ರಾಮ ಅಂತಂದಿದೆ, ಬಸನಗೌಡರಿಗೆ ಗೊತ್ತಿದೆ. ಅದು ಯಾವಾಗ ನೂರಾರು ಜನ ಸಾವನ್ನಪ್ತಾರೋ ಗೊತ್ತಿಲ್ಲ ಅಧ್ಯಕ್ಷರೇ. ಅಲ್ಲೊಂದು ಗೌಶಿರಪ್ಪನ ಗಡ್ಡೆ ಅಂತೇಳಿದೆ, ಅಲ್ಲೆಲ್ಲರೂ ಕಬ್ಬು ಬೆಳೀತಾರೆ, ಅನೇಕ ಜನವಸತಿ ಇದೆ ಅಲ್ಲಿ ಅಧ್ಯಕ್ಷರೇ. ಪ್ರತಿ ವರ್ಷ ಅಲ್ಲಿ ಬೆಳೆದಿರ್ತಕ್ಕಂಥ ಕಬ್ಬನ್ನು ಹೊರಗಡೆ ಹೇಗೆ ತರ್ತಾರಂದ್ರೆ, ಆ ನದಿ ದಾಟಿ ಈಚೆ ಕಡೆ ಬರ್ಬೇಕಲ್ಲ, ಎರಡು ಬೋಟ್ಗಳು ಜೋಡಿಸಿ ಆ ಟ್ರ್ಯಾಕ್ಟರ್ ಟೇಲರ್ದಲ್ಲಿ ಕಬ್ಬ ನಿಲ್ಸಿ ಹಾಕಿ ಆ ಬೋಟದಲ್ಲಿ ಹಾಕೊಂಡು ಬಂದು ಈಚೆಗಡೆ ಪಾಸ್ ಮಾಡಿ ಕಬ್ಬ ಸರಬರಾಜು ಮಾಡ್ತಾರೆ ಅಧ್ಯಕ್ಷ. ಅದಕ್ಕೆ ದಯಮಾಡಿ ರಾಜ್ಯ ಸರ್ಕಾರ ಅದ್ರ ಬಗ್ಗೆ ಮುತುವರ್ಜಿ ವಹಿಸಿ. ಯಾಕಂತಂದ್ರೆ ನಾಳೆ ಅನಾಹುತ ಆದ್ರೆ ಎಷ್ಟೇ ದುಡ್ಡು ಕೊಟ್ಟರು ಆ ಜೀವಗಳು ಬರಲ್ಲ. ಅದಕ್ಕೆ ಏನಾದ್ರೂ ಒಂದು ಮುತುವರ್ಜಿ ವಹಿಸಿ, ಅದು ನೀರಾವರಿಯಿಂದ ಇಲಾಖೆನೋ ಪಿ ಡಬ್ಲ್ಯೂ ಡಿ ಇಲಾಖೆನೋ ಯಾವುದೇ ಒಂದು ವಿಶೇಷ ಪ್ರಕರಣ ಎಂದು ಅಲ್ಲೊಂದು ಬ್ರಿಡ್ಜ್ ಮಾಡಿಕೊಟ್ರೆ ಅಲ್ಲಿ ಜನವಸತಿಗೆ ಹೋಗಿ ಬರ್ಲಿಕ್ಕೆ ಮತ್ತು ಅವರಿಗೆ ದಾಟ್ಲಿಕ್ಕೆ, ಕಬ್ಬು ತರ್ಲಿಕ್ಕೆ, ಅವ್ರು ಬೆಳೆದಿರ್ತಕ್ಕಂಥ ಬೆಳೆಯನ್ನ ಹೊರಗಡೆ ತರ್ಲಿಕ್ಕೆ ಅನುಕೂಲ ಆಗ್ತದ.
ನಿನ್ನೆನೆ ಹೌಸಲ್ಲಿ ನಿನ್ನೆನೆ ಭಾರಿ ಚೆನ್ನಾಗಿ ಕೊಟ್ಟಿದ್ರು ಕೌನ್ಸಿಲರ್. ಪೇಪರಲ್ಲಿ ನೋಡಿದೆ ಇವತ್ತು, ನಿನ್ನೆ ಕೌನ್ಸಿಲರ್ ಚೆನ್ನಾಗಿ ಮಾಡಿ. ಇನ್ನೇನು ಬೇಕಾ ಅದಕ್ಕಿಂತ? ಹಂಗಾರೆ ಕರ್ಕೊಂಬಂದು ಅವರೆಲ್ಲ ನೀವು ಶಿಕ್ಷೆ ಕೊಟ್ಟು ಇನ್ನು ಜೈಲಿಗೆ ಕಳಿಸ್ಬೇಕು.
ಅದನ್ನೊಂದು ವಿಶೇಷ ಪ್ರಕರಣ ಅಂತ ಹೇಳಿ ಆ ಕಂಕನವಾಡಿ ಮುಂದಿರ್ತಕ್ಕಂಥ ಗೌಶಿರಪ್ಪನ ಗಡ್ಡಿಗೆ ಒಂದು ಬ್ರಿಡ್ಜ್ ಮಾಡಿಕೊಡುವಂತದ್ದು ಅವಶ್ಯಕತೆ ಇದೆ.
ಗಡ್ಡ ಹುಷಾರಿಲ್ವಾ? ಜೋಪಾನ ಆಯ್ತು ನೋಡಿ.
ಆ ಭಾಗದ ಎಲ್ಲಾ ರೈತರು ಬಂದು ನಮ್ಗೆಲ್ರಿಗೂ ವಿನಂತಿಯನ್ನು ಮಾಡ್ಕೊಂಡಿದ್ದಾರೆ, ಬಹುತೇಕ ವಿರೋಧ ಪಕ್ಷದವರಿಗೆ ಬಂದ್ ಮಾಡ್ಕೊಂಡಿರ್ಬೇಕು. ಇದು ಸರ್ಕಾರಕ್ಕೆ ಗಮನಕ್ಕೆ ತರಬೇಕು. ಸಿದ್ದು ಸವದಿ ಅವರು ಆ ಕ್ಷೇತ್ರದ ಪಕ್ಕದಲ್ಲಿ ಇರೋರು, ಅದಕ್ಕ ಅಲ್ಲಿ ಬಾರ್ಜ್ ಮುಖಾಂತರ ತರ್ತಕ್ಕಂಥದ್ದು ನಿಲ್ಬೇಕು. ಅದು ನಿರಂತರವಾಗಿ ಅವರಿಗೆ ಶಾಶ್ವತ ಪರಿಹಾರ ಸಿಗಬೇಕಾದ್ರೆ ಅಲ್ಲೊಂದು ಬ್ರಿಡ್ಜ್ ಆಗ್ತಕ್ಕಂಥದ್ದು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ಈ ಹೇಳಿ
ಕಳೆದ ವರ್ಷನೂ ಇದು ಪ್ರಸ್ತಾಪ ಮಾಡಿದ್ರಿ ನೀವು.
ಅಧ್ಯಕ್ಷರೇ.
ಗುರುಗಳೇ ಗುರುಗಳೇ
ಒಂದು ರಾಯಚೂರು ಭಾಗ, ಈ ಪಾಪ ಡಾಕ್ಟರ್ ಇದ್ದಾರೆ. ಅವಾಗ ನಾನು ರಾಯಚೂರದಲ್ಲಿ ಉಸ್ತುವಾರಿ ಸಚಿವರಿದ್ದಂತ ಸಂದರ್ಭದಲ್ಲಿ
ಮಾತಾಡ್ಲಿ. ರೇವಣ್ಣ ತಾವು ಸ್ವಲ್ಪ ಕೂತ್ಕೊಳ್ಳಿ.
ಒಂದೇ ನಿಮಿಷ.
ಗಣೇಶ್ ಬರ್
ರೇವಣ್ಣ ಅವರೇ,
ಈಗ.
ನಾನು ಉಸ್ತುವಾರಿ ಸಚಿವನಿದ್ದಾಗ ಅನೇಕ ಕಡೆ ಈಗ ವಿಮಾನ ನಿಲ್ದಾಣ ಚರ್ಚೆ ಬಂದಾಗ ನಮ್ಮ ಡಾಕ್ಟರ್ ಎದ್ದು ಹೇಳಿದ್ರು.
ರೇವಣ್ ಕೂತ್ಕೊ.